ನನಗೆ ಯಾರೋ ಕರ್ದಾಗೆ ಆಯಿತು, ಅದಕ್ಕೋಸ್ಕರ ನಾನು ವಿಡಿಯೋನ ಸ್ಟಾಪ್ ಮಾಡಿದೆ. ನಿಜವಾಗಿ ಬ್ಲೆಸ್ಡ್ ಫೀಲ್ ಆಯಿತು ಆಯಿತು ಮತ್ತು ಯಾರೋ ಕರೆದಿರೋ ರೀತಿ ಆ ರೀತಿ ಫೀಲ್ ಆಗಿದೆ.
ನಮಸ್ಕಾರ ಎಲ್ರಿಗೂ. ನಾವು ಇವತ್ತು ಭೇಟಿ ನೀಡಲಿಕ್ಕಿದ್ದೇವೆ ನಮ್ಮ ಪ್ರದೇಶದ ಅತ್ಯಂತ ಸುಂದರ ಮತ್ತು ಅತ್ಯಂತ ಧಾರ್ಮಿಕವಾಗಿ ಪ್ರಸಿದ್ಧವಾಗಿರುವಂತಹ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ Hanumagiri. ಬನ್ನಿ ಹೋಗೋಣ.
Puttur ತಾಲೂಕಿನ Ishwaramangala ಪೇಟೆಯಲ್ಲಿ ಇರುವ ಈ ಕ್ಷೇತ್ರವನ್ನು ಸುಲಭವಾಗಿ ತಲುಪಬಹುದು. ರಸ್ತೆ ಮೂಲಕ ಬರುವುದಾದರೆ ಮಂಗಳೂರು Puttur Kavu ಮಾರ್ಗವಾಗಿ ಅಥವಾ ಬೆಂಗಳೂರಿನಿಂದ ಉಪ್ಪಿನಂಗಡಿ Puttur Kavu ಮಾರ್ಗವಾಗಿ ಬರಬಹುದು. ಹತ್ತಿರದ ವಿಮಾನ ನಿಲ್ದಾಣ ಮಂಗಳೂರಿನ ಬಜ್ಪೆಯಲ್ಲಿದೆ. ಅದು ಸುಮಾರು ಎಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ರೈಲಿನಲ್ಲಿ ಬಂದರೆ Puttur ಅಂದರೆ ಕಬಕ Puttur ರೈಲ್ವೆ ನಿಲ್ದಾಣವು ಹತ್ತಿರದಲ್ಲಿದೆ. ಅಲ್ಲಿಂದ ಬಸ್ ಅಥವಾ ಟ್ಯಾಕ್ಸಿ ಮೂಲಕ Hanumagiri ಗೆ ತಲುಪಬಹುದು.
ನಾವು ಈಗ ಹೋಗ್ತಿರುವಂತಹ ರಸ್ತೆ ಕಾವಿಂದ Hanumagiri ಗೆ ಹೋಗುವಂಥ ರಸ್ತೆ. ಇದು ನೇರವಾಗಿ Ishwaramangala ಕ್ಕೆ ತಲುಪ್ತದೆ.
ದೇವಸ್ಥಾನ ಪ್ರವೇಶಿಸುತ್ತಿದ್ದಂತೆ ಗೋಮಾತೆಯ ದರ್ಶನವಾಯಿತು. ಮನಸ್ಸು ಪುಲಕಿತಗೊಂಡಿತು.
ವಿಶೇಷವಾಗಿ ಇಲ್ಲಿ ಆಂಜನೇಯನಿಗೆ ವೀಳ್ಯದೆಲೆಯನ್ನು ಸಮರ್ಪಣೆ ಮಾಡ್ತಾರೆ. ಇದರ ಮಹತ್ವ ಏನೆಂದು ಈಗ ತಿಳ್ಕೊಳ್ಳೋಣ.
ಬನ್ನಿ ಬನ್ನಿ. ಇದು ರಾವಣೇಶ್ವರ ಸೀತಾದೇವಿಯನ್ನು ಲಂಕೆಗೆ ಅಪಹರಿಸಿಕೊಂಡು ಹೋದಾಗ ಶ್ರೀರಾಮದೇವರು ಆಂಜನೇಯನನ್ನು ಲಂಕಕ್ಕೆ ಕಳಿಸುತ್ತಾರೆ. ಉಂಗುರವನ್ನು ಕೊಟ್ಟು ಕಳಿಸ್ತಾರೆ ಆಂಜನೇಯನಿಗೆ. ಹಾಗೆ ಆಂಜನೇಯನು ಲಂಕೆಗೆ ಹೋದಾಗ ಅಶೋಕವನದಲ್ಲಿ ಸೀತಾದೇವಿಯನ್ನು ಕಂಡು ರಾಮ ಕೊಟ್ಟ ಉಂಗುರವನ್ನು ಸೀತಾದೇವಿಗೆ ಕೊಡುವಾಗ ಸೀತಾದೇವಿ ಖುಷಿಪಟ್ಟು ಆಂಜನೇಯನಿಗೆ ಏನಾದರೂ ಕೊಡಬೇಕಂತೇಳಿ ಯೋಚನೆ ಮಾಡ್ತಿರುವಾಗ ಅಲ್ಲಿ ಅಶೋಕವನದಲ್ಲಿದ್ದ ಮರದಲ್ಲಿ ಒಂದು ಬಳ್ಳಿ ಬಳ್ಳಿಯಲ್ಲಿ ವೀಳ್ಯದೆಲೆ ಬಳ್ಳಿ ಇತ್ತು. ಅದಕ್ಕೆ ಅದನ್ನು ಆಂಜನೇಯನಿಗೆ ವೀಳ್ಯದೆಲೆಯನ್ನು ಕೊಡ್ತಾರೆ. ಕೊಡುವಾಗ ಆಂಜನೇಯನಿಗೆ ಖುಷಿಯಾಗಿ ಈಗ ಹಾಗಾಗಿ ಆಂಜನೇಯನಿಗೆ ವೀಳ್ಯದೆಲೆ ಅಂದರೆ ತುಂಬ ಇಷ್ಟ. ಹಾಗೆ ನಾವು ವೀಳ್ಯದೆಲೆ ಆಹಾರ ಮಾಡಿ ದೇವರಿಗೆ ಕೊಡ್ತೇವೆ. ತುಂಬ ಭಕ್ತರು ಬಂದು ತಗೊಂಡೆಲ್ಲ ಹೋಗ್ತಾರೆ.
ಹಿಂದೂ ಧಾರ್ಮಿಕ ಕ್ಷೇತ್ರಗಳು ಅಥವಾ ಶ್ರದ್ಧಾ ಕ್ಷೇತ್ರಗಳಿಗೆ ಹೋಗುವಾಗ ನಾವು ಕೊಳದಲ್ಲಿ ನೀರು ಅಥವಾ ನಳ್ಳಿಯಲ್ಲಿ ನೀರು ಇಟ್ಟಿರುವುದನ್ನು ನೋಡಿರ್ಬೋದು. ಇದು ಯಾವ ಉದ್ದೇಶಕ್ಕೆ ಅಂತ ಹೇಳಿದರೆ ದೇವಸ್ಥಾನಕ್ಕೆ ಹೋಗುವ ಮೊದಲು ಶುದ್ಧವಾಗಿ ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ.
ದೇವಸ್ಥಾನಕ್ಕೆ ಪ್ರವೇಶಿಸುವಾಗ ಹಲವಾರು ಪೌರಾಣಿಕ ಕೆತ್ತನೆಗಳನ್ನು ನೀವಿಲ್ಲಿ ಕಾಣಬಹುದು. ಈ ದೇವಾಲಯದ ವಿಶೇಷತೆಯನ್ನು ತಿಳಿದುಕೊಳ್ಳಲು ಪ್ರಧಾನ ಅರ್ಚಕರನ್ನು ವಿಚಾರಿಸಿದಾಗ,
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀ ಪಂಚಮುಖಿ ಆಂಜನೇಯ ಕ್ಷೇತ್ರ Hanumagiri. ಇಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವರ ಪ್ರತಿಷ್ಠೆಯನ್ನು ಮಾಡಲಿಕ್ಕೆ ಆಯಿತು. ಪಂಚಮುಖಿ ಆಂಜನೇಯ ಅಂತಂದರೆ ಐದು ಮುಖಗಳಿರುವಂಥದ್ದು ಪಂಚಮುಖ. ಪೂರ್ವ ದಿಕ್ಕಿಗೆ ಮಧ್ಯದಲ್ಲಿ ಮುಖವಾಗಿ ಆಂಜನೇಯ, ದಕ್ಷಿಣ ಮುಖವಾಗಿ ನರಸಿಂಹ, ಪಶ್ಚಿಮ ಮುಖವಾಗಿ ಗರುಡ, ಉತ್ತರ ಮುಖವಾಗಿ ಆದಿವರಾಹ, ಹಾಗೆ ಊರ್ಧ್ವಮುಖವಾಗಿ ಹಯಗ್ರೀವ. ಐದು ಸಹಿತ ಬೇರೆ ಬೇರೆ ಮುಖಗಳು, ಬೇರೆ ಬೇರೆ ಶಕ್ತಿಯನ್ನು ಹೊಂದಿರುವಂಥದ್ದು. ಇದು ಪಂಚಮುಖಿ ದೇವರ ವಿಶೇಷತೆಗಳು. ಈ ಕ್ಷೇತ್ರದಲ್ಲಿ ಶನಿದೋಷ ನಿವಾರಣೆಗೆ ವಿಶೇಷ ಕಾರಣಿಕ ಕ್ಷೇತ್ರವಾಗಿದ್ದು ಹೆಚ್ಚಿನದಾದಂಥ ಸಂಖ್ಯೆಯಲ್ಲಿ ಬಂದು ಸೇವೆಯನ್ನು ಮಾಡಿಕೊಂಡು ಹೋಗುವಂಥದ್ದು. ಕ್ಷೇತ್ರದಲ್ಲಿ ಆಂಜನೇಯ ದೇವರಿಗೆ ವೀಳ್ಯದೆಲೆ ಮಾಲೆಯನ್ನು ಸಮರ್ಪಣೆಯನ್ನು ಮಾಡ್ತಾರೆ. ವಿಶೇಷವಾಗಿ ವೀಳ್ಯದೆಲೆ ಮಾಲೆಯನ್ನು ಆಂಜನೇಯ ಸ್ವಾಮಿ ದೇವರಿಗೆ ಯಾಕೆ ಸಮರ್ಪಣೆಯನ್ನು ಮಾಡ್ತಾರೆ ಅಂತ ಕೇಳಿದರೆ, ರಾಮಾಯಣ ಕಾಲದಲ್ಲಿ ಆಂಜನೇಯನು ಸೀತಾಮಾತೆಗೆ ರಾಮನ ಉಂಗುರವನ್ನು ತಗೊಂಡೋಗಿ ಕೊಟ್ಟಾಗ ಲಂಕೆಯಲ್ಲಿ ಸೀತೆಗೆ ಬಹಳ ಸಂತೋಷವಾಗಿ ರಾಮನಿಗೆ ಪುನಃ ಏನನ್ನಾದರೂ ನೀಡಬೇಕು ಅಂತ ಹೇಳಿ ಅಲ್ಲಿ ಆ ವನದಲ್ಲಿ ಹುಡುಕುವಾಗ ಬೇರೇನೂ ಸಿಗಲಿಲ್ಲ. ಆಗ ಅವಳಿಗೆ ಅಲ್ಲಿರುವಂಥ ವೀಳ್ಯದೆಲೆ ಕಂಡು ಆ ವೀಳ್ಯದೆಲೆಯನ್ನು ಮಾಲೆ ಮಾಡಿ ಆಂಜನೇಯನಿಗೆ ಹಾಕಿರುವಂಥದ್ದು. ಆದ್ದರಿಂದ ಆ ವೀಳ್ಯದೆಲೆ ಮಾಲೆ ಅಂದರೆ ಆಂಜನೇಯನಿಗೆ ಬಹಳ ಪ್ರಿಯವಾದಂಥದ್ದು.
ಅನತಿ ದೂರದಲ್ಲಿರುವ ಪ್ರಶಾಂತವಾದ ಪ್ರಕೃತಿಯ ಮಧ್ಯೆ ಹೋದರೆ ಸಿಗುವುದೇ ಕೋದಂಡರಾಮನ ಸನ್ನಿಧಿ. ಬನ್ನಿ, ಅಲ್ಲಿಗೆ ಪಯಣವನ್ನು ಮುಂದುವರಿಸೋಣ.
ನಾವಿಲ್ಲಿ ಕಾಣ್ತಾ ಇರಬಹುದು ಕೋದಂಡಪಾಣಿಯಾದ ಶ್ರೀರಾಮನ ಮತ್ತು ರಾಮ ಭಜನೆಯಲ್ಲಿ ತಲ್ಲೀನನಾದ ಹನುಮಂತನ ವಿಗ್ರಹ. ಹನ್ನೊಂದು ಅಡಿ ಎತ್ತರದ ಈ ವಿಗ್ರಹವನ್ನು ಕೃಷ್ಣಶಿಲೆಯಲ್ಲಿ ಕೆತ್ತಲಾಗಿದೆ.
ವೀಕ್ಷಕರೇ, ತ್ರೇತಾಯುಗದ ಕಾಲದಲ್ಲಿ ಅಹಿರಾವಣ ಮತ್ತು ಮಹಿರಾವಣ ಎಂಬ ಎರಡು ರಾಕ್ಷಸರ ಜನನ ಆಗ್ತದೆ. ಆದರೆ ಆ ರಾಕ್ಷಸರನ್ನು ಸಂಹರಿಸಲು ಯಾರಿಂದಲೂ ಸಾಧ್ಯ ಆಗುವುದಿಲ್ಲ. ಅದಕ್ಕೆಂತಲೇ ಆ ಎರಡು ರಾಕ್ಷಸರನ್ನು ಸಂಹರಿಸಲು ಜನ್ಮ ಎತ್ತಿ ಬಂದವನು ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ. ನ್ಯಾಯದೇವತೆಯಾಗಿರುವಂತಹ ಶನಿ ಒಂದಲ್ಲ ಒಂದು ಬಾರಿ ಎಲ್ಲರ ಜೀವನದಲ್ಲಿ ಬಂದೇ ಬರುತ್ತಾನೆ. ಮುಖ್ಯ ಪ್ರಾಣನ ಪೂಜೆ ಮಾಡುವುದರಿಂದ ಶನಿ ದೋಷ ನಿವಾರಣೆ ಆಗುತ್ತದೆ ಎಂಬ ಪ್ರತೀತಿ ಇದೆ. ಪಂಚಮುಖಿ ಆಂಜನೇಯ ಕ್ಷೇತ್ರದಲ್ಲಿರುವ ವಿಗ್ರಹಗಳ ಕೆತ್ತನೆಯನ್ನು ನೀವೊಮ್ಮೆ ಗಮನಿಸಲೇಬೇಕು. ಯಾಕೆಂದರೆ ಪ್ರತಿಯೊಂದನ್ನು ಅಷ್ಟೊಂದು ನಾಜೂಕಾಗಿ ಕೆತ್ತಲಾಗಿದೆ.
ವೀಕ್ಷಕರೇ, ನೀವಿಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಏನು ಅಂತ ಹೇಳಿದರೆ, ನೋಡಿ ಇಲ್ಲಿ ಶ್ರೀರಾಮ ದರ್ಶನ ಅನ್ನುವಂತಹ ಒಂದು ಕೆತ್ತನೆ ಇದೆ. ಇಲ್ಲಿ ರಾಮ ಮತ್ತು ಲಕ್ಷ್ಮಣರನ್ನು ಬಾಲವಟುವಾದ ಹನುಮಂತನು ದರ್ಶನ ಮಾಡುತ್ತಿದ್ದಾನೆ. ಇಲ್ಲಿ ನೀವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದರೆ, ಸೂಕ್ಷ್ಮ ಕೆತ್ತನೆಗಳು. ರಾಮ ಮತ್ತು ಲಕ್ಷ್ಮಣರ ಕಾಲು ಆಗಿರಬಹುದು ಅಥವಾ ಇತರ ಕೆತ್ತನೆಗಳು ಆಗಿರಬಹುದು. ಬಹಳಷ್ಟು ಸೂಕ್ಷ್ಮವಾಗಿ, ಬಹಳಷ್ಟು ನಯನ ಮನೋಹರವಾಗಿ ಕೆತ್ತಲಾಗಿದೆ. ಅಷ್ಟೇ ಅಲ್ಲದೆ ಕೂದಲಿನ ಪ್ರತಿಯೊಂದು ಭಾಗಗಳು ಮತ್ತು ಪ್ರಕೃತಿಯನ್ನು ಕೂಡ ಇಲ್ಲಿ ನಯನ ಮನೋಹರವಾಗಿ ಕೆತ್ತನೆ ಮಾಡಲಾಗಿದೆ.
ವೀಕ್ಷಕರೇ, ನಾವು ಪ್ರಸ್ತುತ ಬಂದಿರುವಂಥದ್ದು ಇಲ್ಲಿನ ಗೋಶಾಲೆಗೆ. ಇಲ್ಲಿ ಹಲವಾರು ಗೋಗಳನ್ನು ನೀವು ಇಲ್ಲಿ ಕಾಣಬಹುದು. ವಿವಿಧ ತಳಿಯ ಹಲವಾರು ಗೋಗಳನ್ನು ಇಲ್ಲಿ ನೀವು ನೋಡಬಹುದು. ಆ್ಯಕ್ಚುಲಿ ಇಲ್ಲಿಯ ಮಹಿಮೆಯನ್ನು ವರ್ಣಿಸಲಿಕ್ಕೆ ಹೋದರೆ ಪದಗಳೇ ಸಾಲುವಂಥದ್ದಿಲ್ಲ. ಅಷ್ಟೊಂದು ಕ್ಷೇತ್ರದ ಮಹಿಮೆ ಎಲ್ಲರಿಗೂ, ಇಲ್ಲಿಯ ಜನರಿಗೂ ಮತ್ತು ಇಡೀ ಜಿಲ್ಲೆಯ ಜನರಿಗೆ ಗೊತ್ತಿರುವಂಥದ್ದು. ಆ್ಯಕ್ಚುಲಿ ನನಗೆ ಯಾರೋ ಕರ್ದಾಗೆ ಆಯಿತು, ಅದಕ್ಕೋಸ್ಕರ ನಾನು ವಿಡಿಯೋನ ಸ್ಟಾಪ್ ಮಾಡಿದೆ. ಅಷ್ಟೊಂದು ಸ್ಪಷ್ಟವಾಗಿ ಕೇಳ್ತು ಆಯಿತಾ, ನಿಜವಾಗಿ ಬ್ಲೆಸ್ಡ್ ಫೀಲ್ ಆಯಿತು ಆಯಿತಾ. ಮತ್ತು ಯಾರೋ ದೇವರೇ ಕರೆದಿರೋ ರೀತಿ ಆ ರೀತಿ ಫೀಲ್ ಆಗಿದೆ, ತುಂಬ ಬ್ಲೆಸ್ಡ್ ಫೀಲ್ ಆಯಿತಾ.
ಇಂತಹ ಇನ್ನಷ್ಟು ಮಾಹಿತಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.